ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸೈಡು ಮದುವೆ ಕಾರ್ಯಕ್ರಮದಲ್ಲಿ ಯಾವ ರೀತಿಯ ಪೂಜೆಗಳನ್ನು ಮಾಡಲಾಗ್ತದೆ, ಯಾವಾಗಿನಿಂದ ಈ ಮದುವೆ ಫಂಕ್ಷನ್ಸ್ ಶುರು ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ರೀತಿಯಾಗಿ ಅಕ್ಕಿ ರಾಶಿ ಮತ್ತು ಗೋಧಿ ರಾಶಿಯನ್ನು ಪೂಜೆ ಮಾಡಲಾಗ್ತದೆ. ಇದಕ್ಕೆ ನಾವು ದೇವ್ರ ಕಾರ್ಯ ದಿನ ಅಂತ ಹೇಳಿ ಕರಿತೇವೆ. ಅಂದರೆ ನಮ್ಮ ಸೈಡೆಲ್ಲ ಈಗ ಯಾವುದೇ ಮುಹೂರ್ತ, ಮದುವೆ ಮುಹೂರ್ತ ಇರುತ್ತಲ್ವ, ಆ ಮದುವೆ ನಿಯರಾಗಿ ಬರುವಂತಹ ಗುರುವಾರ ಇಲ್ಲಾಂದರೆ ಶುಕ್ರವಾರ, ಈ ಎರಡು ದಿನದಲ್ಲಿ ಒಂದು ದಿನ ದೇವ್ರ ಕಾರ್ಯ ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ. ಆವತ್ತಿನ ದಿನ ಮುಖ್ಯವಾಗಿ ಏನು ಮಾಡ್ತಾರೆ ಅಂತಂದರೆ ಅಕ್ಕಿ ರಾಶಿ ಮತ್ತು ಗೋಧಿ ರಾಶಿ ಪೂಜೆಯನ್ನು ಮಾಡಲಾಗ್ತದೆ. ಜೊತೆಗೆ ಬೀಸೆಕಲ್ಲು ಮತ್ತು ಒಳಕಲ್ಲು ಪೂಜೆ ಕೂಡ ಮಾಡ್ತಾರೆ. ಒಲೆ ಪೂಜೆ ಮಾಡಿ ಹಾಲು ಉಗ್ಸೋ ಪ್ರೋಗ್ರಾಮ್ ಕೂಡ ಮಾಡ್ತಾರೆ. ಅದನ್ನು ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಕಂಪ್ಲೀಟ್ ಮಾಹಿತಿ ಗೊತ್ತಾಗುತ್ತೆ. ಒಂದೊಂದು ಸೈಡು ಕೂಡ ಒಂದೊಂದು ರೀತಿಯ ಪದ್ಧತಿಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರಲ್ವ. ಸೊ ನಮ್ಮ ಸೈಡು ಈ ಥರ ಆಚರಣೆ ಮಾಡಲಾಗ್ತದೆ. ಮದುವೆ ಹುಡುಗ, ನಮ್ಮ ಸೈಡು ಮದುವೆ ಇದ್ದಿದ್ದು ಹುಡುಗಂದು. ಸೊ ಅವನನ್ನು ಕರೆಸ್ಬಿಟ್ಟು ಫಸ್ಟು ಏನೆಲ್ಲ ರೆಡಿ ಮಾಡಿರ್ತಾರಲ್ವ, ಗೋಧಿ ರಾಶಿ ಮತ್ತು ಅಕ್ಕಿ ರಾಶಿ, ಆ ಎರಡಕ್ಕೂ ಕೂಡ ಆ ಹುಡುಗನ ಕೈಯಿಂದ ಫಸ್ಟ್ ಪೂಜೆ ಮಾಡಿಸ್ತಾರೆ. ಇವರು ಅಕ್ಕಪಕ್ಕ ಇರೋರು ಸೊಸೆಯರಾಗಬೇಕು ಅವನಿಗೆ ಅಂದ್ರೆ ವರ್ಷೆಯಲ್ಲಿ ಅಕ್ಕನ ಮಕ್ಕಳು. ಜೊತೆಗೆ ಒಬ್ಬನೇ ಕೈಯಿಂದ ಪೂಜೆ ಮಾಡಿಸೋದೇನು ಅಂತ ಹೇಳಿ ಇಬ್ಬರು ಚಿಕ್ಕ ಮಕ್ಕಳನ್ನು ನಿಲ್ಲಿಸ್ಬಿಟ್ಟು ಪೂಜೆ ಮಾಡಿಸಿ ಆರತಿಯನ್ನು ಬೆಳಗಿಸಲಾಗ್ತದೆ. ಇಲ್ಲಿಂದ ಪೂಜೆ ಪ್ರಾರಂಭ. ಸೊ ಮದುವೆ ಹುಡುಗನಿಂದ ಈ ರಾಶಿಗೆ ಫಸ್ಟು ಪೂಜೆ ಮಾಡಿಸಲಾಗ್ತದಲ್ವ. ಸೊ ಇದಾದ ನಂತರ ಅವರ ತಂದೆ ತಾಯಿ, ಹುಡುಗ ಆದ ನಂತರ ತಂದೆ ತಾಯಿಯಿಂದನೂ ಕೂಡ ಈ ರಾಶಿಗಳಿಗೆ ಪೂಜೆ ಮಾಡಿಸ್ತಾರೆ. ಸೊ ಇದು ಫಸ್ಟು ಪ್ರಾರಂಭ ದಿನ ಅಂತ ಹೇಳಿ ಕರೀತಾರೆ. ಇದಕ್ಕೆ ನಿಮ್ಮ ಸೈಡೆಲ್ಲ ಏನೆಲ್ಲ ಕರಿತೀರಿ ಈ ಒಂದು ದೇವ್ರ ಕಾರ್ಯಕ್ಕೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ಹಬ್ಬ ಹರಿದಿನಗಳಷ್ಟೇ ಅಲ್ಲ, ಯಾವುದೇ ಒಂದು ಪ್ರೋಗ್ರಾಮ್ಗಳಲ್ಲೂ ಕೂಡ, ಅಂದರೆ ಕಾರ್ಯಕ್ರಮದಲ್ಲೂ ಕೂಡ ಪ್ರತಿಯೊಂದು ಊರು, ಅಂದರೆ ಪ್ರತಿಯೊಂದು ಜಿಲ್ಲೆ, ರಾಜ್ಯ, ಆ ಕಡೆ ಎಲ್ಲ ಸೈಡು ಹೆಂಗೆ ಅಂದರೆ ಅವ್ರದ್ದೇ ಆದಂತಹ ಆಚರಣೆ, ವಿಚಾರಗಳು, ಪದ್ಧತಿಗಳು ವಿಭಿನ್ನ ರೀತಿಯಲ್ಲೇ ಇರ್ತವೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಸೈಡು ಈ ಥರ ಇರುತ್ತೆ. ಕೆಲವರು ಸೇಮ್ ಪದ್ಧತಿಗಳನ್ನು ನೋಡಿದವರು ಇದರಲ್ಲೇನು ವಿಶೇಷ ಅಂತ ಹೇಳ್ಬೋದು. ಬಟ್ ಇದು ಕೆಲವರಿಗೆ ಬದಲಾವಣೆಯಾಗಿ ನಿಜವಾಗ್ಲೂ ಕಾಣುತ್ತೆ. ಯಾಕಂದರೆ ಈ ಕೆಲವೊಂದು ಪದ್ಧತಿಗಳು ಕೆಲವು ಕಡೆ ಇರೋದಿಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಸೊ ಹಿರಿಯರವರೆಗೂ ಕೂಡ ಎಲ್ಲರೂ ಕೂಡ ಅಕ್ಕಿ ರಾಶಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಜೊತೆಗೆ ಬಳೆ ಶಾಸ್ತ್ರ ಏನು ಮಾಡ್ತಾರಲ್ಲ ಅದು ಕೂಡ ಇವತ್ತೇ ಮಾಡಿಸ್ ಮಾಡಿಸ್ತಾರೆ. ಸೊ ಎಲ್ಲರೂ ಕೂಡ ಜೊತೆ ಜೊತೆಯಾಗಿ ಬಂದು ಅಕ್ಕಿ ರಾಶಿಗಳಿಗೆ ಮತ್ತು ಬಳೆಗಳನ್ನು ಒಂದು ಕಡೆ, ಮೊದಲೆಲ್ಲ ಹೆಂಗಪ್ಪ ಅಂದರೆ ಹೆಣ್ಣಿನ ಕಡೆ ಮದುವೆ ಆದರೆ ಯೂಶ್ವಲಿ ಬಳೆಗಾರನ ಕರೆಸ್ಬಿಟ್ಟು ಎಲ್ರಿಗೂ ಬಳೆ ಶಾಸ್ತ್ರ ಮಾಡಿಸ್ತಾರೆ. ಗಂಡಿನ ಮದುವೆಯಲ್ಲಿ ಸ್ವಲ್ಪ ಆಪ್ಷನ್ ಇರುತ್ತೆ. ಅಂದರೆ ನಾವೇ ಮನೆಗೆ ತೊಗೊಂಡು ಬಂದುಬಿಟ್ಟು ಶಾ ಪೂಜೆ ಶಾಸ್ತ್ರ ಮಾಡಿಬಿಟ್ಟು ಎಲ್ರಿಗೂ ಉಡಕ್ಕಿಯಲ್ಲಿ ಜೊತೆ ಜೊತೆಗೆ ಕೊಡೋ ಅಂಥದ್ದು. ಇಲ್ಲ ಅಂದರೆ ಹುಡುಗಿಯರ ಮದುವೆ ಆಯಿತು ಅಂದರೆ, ಇನ್ ಕೇಸ್ ನಮ್ಮ ಸೈಡ್ ಹುಡುಗಿ ಮದುವೆ ಇತ್ತು ಅಂದರೆ ಕಂಪಲ್ಸರಿಯಾಗಿ ಬಳೆಗಾರನ ಕರೆಸ್ಬಿಟ್ಟು ಅವ್ರಿಗೂ ಪೂಜೆ ಮಾಡಿ ಎಲ್ಲರ ಕೈಗೂ ಕೂಡ ಬಳೆಗಳನ್ನು ಹಾಕಿಸ್ತಾರೆ. ಹುಡುಗನ ಮದುವೆ ಆಗಿದ್ದರಿಂದ ಆಪ್ಷನ್ ಇರುತ್ತೆ.
ಇನ್ನೇನು ಮಹಿಳಾ ಮಣಿಗಳೆಲ್ಲ ಸೇರಿದ್ರು ಅಂದರೆ ಸೊ ಗಲಾಟೆ ತಮಾಷೆ ಎಲ್ಲದೂ ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಈ ಅಕ್ಕಿ ರಾಶಿ ಪೂಜೆ ಎಲ್ಲ ಆದಮೇಲೆ ಫಸ್ಟ್ ಏನು ಮಾಡ್ತಾರಪ್ಪ ಅಂತಂದರೆ ಮನೆ ಹೆಣ್ಮಕ್ಳು ಏನು ಬಂದಿರ್ತಾರಲ್ವ, ಸೊ ಅವರೂ ಕೂಡ ಒಂದು ಕಡೆ ಕೂರಿಸ್ತಾರೆ ನೀಟಾಗಿ, ಅವರಿಗೆ ಫಸ್ಟ್ ಉಡಕ್ಕಿ ಕೊಡಬೇಕು ಅಂತ. ಸೊ ನಾ ಹೇಳಿದ್ನಲ್ವ, ಹುಡುಗನ ಮದುವೆ ಆಗಿದ್ದರಿಂದ ಅವನ ಕಡೆಯಿಂದ ಅಕ್ಕಿ ರಾಶಿ ಪೂಜೆ ಫಸ್ಟ್ ಮಾಡಿಸ್ತಾರೆ ಅಂತೇಳಿ. ಅದಾದ ನಂತರ ಎರಡು ತಂಬಿಗೆಗಳನ್ನ ಇಟ್ಟಿರ್ತಾರೆ, ದೊಡ್ಡ ತಂಬಿಗೆ. ಸೊ ಅದಕ್ಕೆ ಫಸ್ಟ್ ಹುಡುಗನ ಕಡೆಯಿಂದ ಅಕ್ಕಿನ ಹಾಕ್ಸ್ತಾರೆ. ಹುಡುಗನ ಕೈಯಿಂದ ಹಾಕಿ ಆದಮೇಲೆ ನೆಕ್ಸ್ಟ್ ಉಳಿದಂಥವ್ರು ಏನಿರ್ತಾರಲ್ವ, ಅಕ್ಕ ತಂಗಿಯವರು ಮತ್ತು ನಾವು ಸೊಸ್ತ್ರುಗಳು, ಸೊ ಎಲ್ಲರ ಕಡೆಯಿಂದನೂ ಕೂಡ ಶಾಸ್ತ್ರದ ಪ್ರಕಾರ ಐದು ಇಡಿ ಇಲ್ಲಾಂದರೆ ಮೂರು ಇಡಿ ಅಂತ ಹೇಳಿ ಈ ಥರ ಆ ತಂಬಿಗೆ ಒಳಗಡೆ ಅಕ್ಕಿ ರಾಶಿ ಮತ್ತು ಗೋಧಿ ಎರಡನ್ನೂ ಕೂಡ ಈ ರೀತಿಯಾಗಿ ಹಾಕಿಸ್ತಾರೆ. ಇದು ನಮ್ಮ ಕಡೆ ಇರುವಂಥ ಪದ್ಧತಿ. ನಾನು ಯಾಕೆ ಈ ವಿಡಿಯೋನ ಕಂಪಲ್ಸರಿ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಪದ್ಧತಿಗಳಲ್ಲಿ ನಮ್ಮಲ್ಲೇ ಸಹ ಈವನ್ ಅಪ್ಪನ ಮನೇಲಿರೋಂಥ ಪದ್ಧತಿಗಳು ಗಂಡನ ಮನೆ ಗಂಡನ ಮನೇಲಿ ತುಂಬ ಚೇಂಜಸ್ ಇದ್ದಾವೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಮೊದಲೆಲ್ಲ ಹೆಂಗೆ ಅಂದ್ಕೊಂಡಿರ್ತೀವಿ ಅಂದರೆ, ಚಿಕ್ಕವರಿದ್ದಾಗ ಹಬ್ಬಗಳಿರ್ಬೋದು ಅಥವಾ ಯಾವುದೇ ಫಂಕ್ಷನ್ ಇರ್ಬೋದು, ನಾವು ನೋಡಿದ ಪ್ರಕಾರ ನಮ್ಮ ಕಲ್ಪನೆಯಲ್ಲಿ ಎಲ್ಲರೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಿಜವಾಗ್ಲೂ ನಾವು ದೊಡ್ಡವರಾಗ್ತಾ ಆಗ್ತಾನೆ ಗೊತ್ತಾಗೋದು, ಒಂದು ಕಡೆ ಇದ್ದಂಥ ಪದ್ಧತಿ, ಆಚರಣೆ, ವಿಚಾರಗಳು ಇನ್ನೊಂದು ಸೈಡು ಬದಲಾವಣೆ ಖಂಡಿತ ಇರುತ್ತೆ. ಅವ್ರದ್ದೇ ಆದಂಥ ರೀತಿಯಲ್ಲಿ ಆಚರಿಸ್ತಾ ಇರ್ತಾರೆ. ಸೊ ನೋಡ್ತಿರ್ಬೋದು ಇಲ್ಲಿ ಅದು ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಅಕ್ಕಿ ರಾಶಿ ಪೂಜೆ ಮಾಡಿಸಿ ಸೊ ಆ ಒಂದು ತಂಪಿಗೆಗೆ ಅಕ್ಕಿನ ಹಾಕ್ಸ್ತಾ ಇದ್ರು. ಮತ್ತು ಹುಡುಗಿ ಹುಡುಗನ ಅಪ್ಪ ಅಮ್ಮನಿಂದನೂ ಕೂಡ ಹಾಕ್ಸಿದ್ರು. ಅದನ್ನ ಆದ ನಂತರ ಯಾರೆಲ್ಲ ಸಂಬಂಧಿಕರು ಬಂದಿರ್ತಾರಲ್ವ, ಸೊ ಅವ್ರ ಕಡೆಯಿಂದನೂ ಅಕ್ಕಿ ರಾಶಿಗಳನ್ನು ಫಸ್ಟು ನಾವು ಈ ಥರ ಒಂದು ಜಮಖಾನದ ಮೇಲೆ ಹಾಕಿ ಕಾಣಿಸ್ತಾ ಇರ್ಬೋದು ನಿಮಗೆ ಗೋಧಿ ರಾಶಿ ಹಾಕ್ಬಿಟ್ಟು ಮಧ್ಯ ಮಾವಿನ ಎಲೆಗಳಿಂದ ಡೆಕೋರೇಷನ್ ಮಾಡಿ ಬಳೆಗಳನ್ನು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಅದಾದ ನಂತರ ಪೂಜೆ ಕಳಶದ್ದೆಲ್ಲ ಆರತಿ ಆದಮೇಲೆ ಅದನ್ನು ಪುನಃ ಮತ್ತೆ ಈ ರೀತಿಯಾಗಿ ತಂಬಿಗೆಗೆ ತುಂಬುವಂಥ ಪದ್ಧತಿ. ನಮ್ಮ ಸೈಡು ಇರುವಂತಹ ಕೆಲವೊಂದು ಪದ್ಧತಿ U K side for example ಅಲ್ಲಿ ದಂಡಿ ಅಂತ ಏನೋ ಕಟ್ತಾರೆ. ನನಗೆ ಅಲ್ಲಿನ ಪದ್ಧತಿಗಳು ಇವತ್ತಿಗೂ ವಿಶೇಷ ಅನಿಸುತ್ತೆ. ಯಾಕಂದರೆ ಓದುವಾಗ ನನ್ನ ಕೆಲವು ಗೆಳತಿಯರು ಆ ಕಡೆ ಸೈಡ್ನವರಿದ್ದರು. ಅವರು ಮದುವೆ ಕರ್ಕೊಂಡು ಹೋದಾಗ ಅಲ್ಲಿನ ಪದ್ಧತಿ, ಆಚಾರ ವಿಚಾರಗಳು ತುಂಬಾ ವಿಶೇಷ ಅನ್ನಿಸ್ತಾ ಇತ್ತು. ಸೊ ಅದೇ ರೀತಿಯಾಗಿ ನಮ್ಮ ಸೈಡಿನ ಇರ್ತಕ್ಕಂಥ ಕೆಲವೊಂದು ಪೂಜೆ ಪುನಸ್ಕಾರಗಳನ್ನು ನೋಡಿದಾಗ ಅವ್ರಿಗೂ ಕೂಡ ತುಂಬ ಡಿಫ್ರೆಂಟ್ ಅನ್ನಿಸ್ತಾ ಇತ್ತು. ಹೀ ಹೀಗೆ ಒಂದೊಂದು ಕಡೆಯಲ್ಲೂ ಕೂಡ ಒಂದೊಂದು ರೀತಿಯ ಆಚಾರ ವಿಚಾರ ಸಂಪ್ರದಾಯಗಳು ತುಂಬ ವಿಭಿನ್ನತೆಯಿಂದ ಕೂಡಿರ್ತವೆ ಅಲ್ವಾ. ಹಾಗೆಯೇ ಕೆಲವರಿಗೆ ನಮಗೆ ಬೇರೆಯವರ ಪೂಜೆ ಪುನಸ್ಕಾರ ನೋಡಿದಾಗ ಓ ಈ ರೀತಿ ಇದೆಯಾ ಅಂತ ಹೇಳಿ ನಮ್ಗೆ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಮ್ಮ ಪದ್ಧತಿಗಳನ್ನ ನೋಡಿದಾಗ ಅವ್ರಿಗೂ ಕೂಡ ಅನಿಸೋದು ಸಹಜ ಆಗಿರುತ್ತೆ. ಇನ್ನೊಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇರೋದು, ನಮ್ಮ ಮುಂದಿನ ಪೀಳಿಗೆಯಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಕೆಲವೊಂದು ಈಗಿನ ಜನ್ರೇಷನ್ ಮಕ್ಕಳಿಗೆ ಹೆಂಗಪ್ಪ ಅಂದರೆ ಆಚಾರ ವಿಚಾರ ಪದ್ಧತಿಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೋಡ್ತಾ ಇರ್ತಾರೆ. ನಮ್ಮಲ್ಲಿ ಇವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಅವರ ಕಾಲಕ್ಕೆ ಕೆಲವೊಂದು ಕಣ್ಮರೆ ಆಗ್ತಾ ಹೋಗ್ಬೋದು. ಈ ಥರ ವಿಡಿಯೋಗಳನ್ನು ನೋಡಿದಾಗ ನಮ್ಮ ಹಿರಿಯರು ಈ ಥರ ಸಂಪ್ರದಾಯಗಳನ್ನು ಮಾಡ್ತಾ ಇದ್ರಾ, ಈ ಥರ ಪದ್ಧತಿಗಳನ್ನು ಮಾಡ್ತಾ ಇದ್ರಾ ಅಂತ ಹೇಳಿ ಅವ್ರು ತಿಳ್ಕೋಬೇಕಾಗುತ್ತೆ ಅನ್ನೋದು ನನ್ನ ಪುಟ್ಟ ಆಶಯ ಅಷ್ಟೇ.
ಅಕ್ಕಿ ರಾಶಿ ಮತ್ತು ಗೋಧಿ ರಾಶಿ ಪೂಜೆ ಆದ ನಂತರ ಮನೇಲಿ ಹುಟ್ಟಿ ಬೆಳೆದಂತಹ ಹೆಣ್ಣು ಮಕ್ಕಳು ಸೊಸೆಯಂದ್ರಾಗಿ ಬೇರೆ ಮನೆಗೆ ಹೋಗಿರ್ತಾರಲ್ವ, ಅವರನ್ನು ಫಸ್ಟ್ ಕೂರಿಸ್ಬಿಟ್ಟು ಎಲ್ಲರಿಗೂ ಕೂಡ ಅರ್ಶಿನ ಕುಂಕುಮವನ್ನು ಕೊಟ್ಟು ಉಡಕ್ಕಿ ಹಾಕ್ಲಾಗ್ತದೆ. ಅಂದರೆ ಅಕ್ಕಿ ರಾಶಿಯಲ್ಲಿ ಇರುವಂತಹ ಅಕ್ಕಿಯನ್ನೇ ತೊಗೊಂಡ್ಬಿಟ್ಟು ಎಲ್ರಿಗೂ ಕೂಡ ಮಡ್ಲಕ್ಕಿ ಅಂತ ಏನು ಕರಿತೀವಲ್ವ, ಆ ಮಡ್ಲಕ್ಕಿಯನ್ನು ತುಂಬಲಾಗ್ತದೆ. ಅದಾದ ನಂತರ ಸೊಸೆಯರಾಗಿ ಬಂದಂತಹ ಅಂದರೆ ಇವನ್ನ ನಾವುಗಳು ಸೊಸೆಯರಿಗಿರ್ಬೋದು ಮತ್ತು ಹಿರಿಯರಿಗೆ ಬೇರೆಲ್ಲ ಅಮ್ಮಂದರು ಅತ್ತೆಗಳೆಲ್ಲ ಇರ್ತಾರಲ್ವ, ಸೊ ಅವ್ರುಗಳಿಗೂ ಕೂಡ ಮಡ್ಲಕ್ಕಿಯನ್ನು ಈ ರೀತಿಯಾಗಿ ಹಾಕ್ಲಾಗ್ತದೆ. ನಮ್ಮದು ಪಿತೃಪ್ರಧಾನ ಕುಟುಂಬ ಆಗಿರೋದ್ರಿಂದ ಫಸ್ಟು ಬೇರೆ ಮನೆಗೆ ಕೊಟ್ಟಿರುವಂತಹ ಅಂದರೆ ಮನೆ ಹೆಣ್ಮಕ್ಳು ಬಂದಾಗ ಅವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಯಾಕೆ ಅಂದರೆ ಬೇರೆ ಮನೆಗೆ ಹೋಗಿ ಅಲ್ಲಿ ಜೀವನಕ್ಕೆ ಹೊಂದ್ಕೊಂಡು ಜೀವನ ನಡೆಸ್ತಾ ಇರ್ತಾರಲ್ವ, ಆ ಹೆಣ್ಮಕ್ಳು ಮನೆಗೆ ಬಂದಾಗ ಸೊ ಅವರು ಸಂತುಷ್ಟರಾಗಿರಬೇಕು ಅಂತ ಹೇಳಿಬಿಟ್ಟು ಅವರಿಗೆ ಫಸ್ಟ್ ಮೊದಲ ಆದ್ಯತೆಯನ್ನು ಕೊಟ್ಟಿರ್ತೇವೆ. ಸೊ ಅದಾದ ನಂತರ ಸೊಸೆಯಂದರು ನಾನು ಆವಾಗಲೇ ಹೇಳಿದಾಗೆ ಹಿರಿಯರು ಯಾರೆಲ್ಲ ಇರ್ತಾರಲ್ವ ಅವ್ರಿಗೂ ಕೂಡ ಮಡ್ಲಕ್ಕಿಯನ್ನು ಕೊಟ್ಟು ಕಳಶವನ್ನು ಬೆಳಗೋ ಪದ್ಧತಿ ನಮ್ಮ ಸೈಡ್ ಇದೆ. ಸೊ ನಿಮ್ಮ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನಿಮ್ಮ ಸೈಡ್ ಯಾವ ರೀತಿ ಪದ್ಧತಿ ಇದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟಕ್ಕೆ ಮುಗಿಯಲ್ಲ, ಮದುವೆ ಅಂದರೆ ಫಸ್ಟು ಈ ದೇವ್ರ ಕಾರ್ಯದಿಂದಲೇ ಪ್ರಾರಂಭ ಆಗೋದು. ಸ್ವಲ್ಪ ಚಿಕ್ಕ ಮಕ್ಕಳು ವಿಡಿಯೋ ಮಾಡ್ತಿದ್ರಿಂದ ಒಂದು ಸ್ವಲ್ಪ ಗಲಿಬಿಲಿ ಇದೆ, ಸೊ ಕ್ಷಮಿಸಿ. ಇದಾದ ನಂತರ ನೆಕ್ಸ್ಟು ಒಳಕಲ್ ಪೂಜೆ ಮತ್ತು ಬಿಸಿಕಲ್ ಪೂಜೆ ಕೂಡ ಇದೆ. ಅದ್ರ ಜೊತೆಗೆ ಶಾವಿಗೆ ಮಣೆ ಪೂಜೆ ಇರ್ಬೋದು, ಅರ್ಶಿನ ಶಾಸ್ತ್ರ ಎಲ್ಲದೂ ಕೂಡ ಇದೆ. ಶಾವಿಗೆ ಮಣೆ ಪೂಜೆ ಮತ್ತು ಅರ್ಶಿನ ಶಾಸ್ತ್ರನ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮ್ಮ ಸೈಡು ಕೂಡ ಸೇಮ್ ನಾವೇನು ಈಗ ಶೇರ್ ಮಾಡ್ತಾ ಇದ್ದೀನಲ್ಲ ಇದೇ ಥರ ಪದ್ಧತಿಗಳಿದಾವ. ಸೊ ನನಗಂತೂ ಕನ್ಫರ್ಮ್ ಗೊತ್ತಿಲ್ಲ ಯಾರ್ಯಾರ ಸೈಡು ಯಾವ್ಯಾವ ರೀತಿಯಾಗಿ ಮಾಡ್ತೀರಿ ಅಂತ. ನೋಡಿ, ಚಿಕ್ಕ ಮಕ್ಕಳನ್ನು ಕೂಡ ಕೂರಿಸಿದಾರೆ, ಅಂದರೆ ಬಾಲ ಮುತ್ತೈದೆಯರು ಅಂತ ಏನು ಕರೀತಾರಲ್ವ, ಅವ್ರಿಗೂ ಕೂಡ ಮಡ್ಲಕ್ಕಿಯನ್ನು ಕೊಡ್ತೇವೆ ನಾವು. ಟೋಟಲಿ ಹೇಳಬೇಕಂದ್ರೆ ಎಲ್ಲ ಸಂಪ್ರದಾಯ ಆಚರಣೆಗಳು ನಮಗೆ ಕಣ್ಣಿಗೆ ಕಾಣಿಸೋದು ಈ ಥರ ಫಂಕ್ಷನ್ಗಳಲ್ಲಿ. ಅಂದರೆ ಮನೇಲಿ ಸಹಜವಾಗಿ ದಿನನಿತ್ಯದ ಪೂಜೆಗಳನ್ನು ಮಾಡ್ತಾ ಇರ್ತೇವೆ. ಸೊ ಇವರು ಇವನ್ನ ನನ್ನ ಹೋರ್ಗಿತ್ತೆಯವರು ಮತ್ತು ನಮ್ಮ ಮನೆಯವರ ಅಕ್ಕ ತಂಗಿಯರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಪೂಜೆಗೆ ಅಣಿ ಮಾಡ್ಕೊಂಡು ಕೂತಿದ್ರು. ಸೊ ನಾನು ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ಆ ವಿಡಿಯೋದಲ್ಲಿ ಕೆಲವೊಂದ್ರಲ್ಲಿ ಬಂದಿಲ್ಲ. ಇವಳು ಹುಡುಗನಿಗೆ ಚಿಕ್ಕಪ್ಪನ ಮಗಳು, ಇವಳ ಕಡೆಯಿಂದನೇ ಎಲ್ಲ ಆಲ್ಮೋಸ್ಟ್ ಪೂಜೆಗಳನ್ನು ಮಾಡಿಸಿದ್ದು. ಇವಳು ಇವಳು ನಾನು ಸೇಮ್ ಒಂದೇ ಕ್ಲಾಸ್ನವರು. ಒಳಕಲ್ ಪೂಜೆ ಫಸ್ಟು ಈ ಥರ ಮಾಡಿಬಿಟ್ಟು ನಮ್ಮ ಸೈಡು. ಅಂದರೆ ಇದನ್ನು ಈ ಇವ ಹಳೆ ಕಾಲದಲ್ಲಿ ಈ ಥರದ್ದೆಲ್ಲ ಪ್ರತಿನಿತ್ಯ ಬಳಸ್ತಾ ಇದ್ದರು. ಇವನ್ನ ಯಾವ ರೀತಿಯಾಗಿ ಅಳವಡಿಸ್ಕೊಂಡಿದ್ದಾರೆ ಅಂದರೆ ನೋಡಿ, ಪ್ರತಿಯೊಂದು ಶಾಸ್ತ್ರನೂ ಕೂಡ ಇರಬೇಕು, ಮರಿಬಾರ್ದು ಅಂತ ಹೇಳಿ ಇವನ್ನ ಒಂದೊಂದಾಗಿ ಮದುವೆಗಳಲ್ಲಿ ಪೂಜೆ ಮಾಡಲಾಗ್ತದೆ. ಒಳಕಲ್ ಪೂಜೆ, ಹಾಗೆಯೇ ಬೀಸೆಕಲ್ ಪೂಜೆ, ಈ ರೀತಿಯಾಗಿ. ಆದರೆ ಪೂಜೆ ಜೊತೆಗೆ ಜಾಸ್ತಿ ಫೋಟೋ ಪೋಸೆ ಆಗ್ತಾ ಇತ್ತು ಅವ್ರದ್ದೆಲ್ಲ, ತಮಾಷೆ ಅಷ್ಟೇ. ಸೊ ಅವರೆಲ್ಲ ನಾದಿನಿಯರು ಚಿಕ್ಕಮ್ಮಂದರು ಆಗಬೇಕಂತೇಳಿ ಸ್ವಲ್ಪ ಕಾಲೆಳಿತ ಈ ಥರ ಶಾಸ್ತ್ರಗಳಲ್ಲಿ ಚಂದ ಇರುತ್ತೆ ಅಂತ ಹೇಳಿ ಅವತ್ತಿನ ದಿನವೂ ಅಷ್ಟೇ ತುಂಬ ಚೇಷ್ಟೆ, ಅಂದರೆ ಚೇಷ್ಟೆಗಳಿರ್ಬೋದು ಅಥವಾ ಒಬ್ರಿಗೊಬ್ರು ಅರ್ಶಿನ ಶಾಸ್ತ್ರ ಹಚ್ಕೊಳ್ಳೋದಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಳಕಲ್ ಪೂಜೆ ಜೊತೆಗೆ ಬೀಸುವ ಕಲ್ಲು, ಅಂದರೆ ಹಿಂದಿನ ಕಾಲದಲ್ಲಿ ಏನು ಕೆಲವು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬಂದು ಅವರ ಇಟ್ಟು ಆ ಅಡುಗೆಗೆ ಏನು ಬೇಕೋ ಅದೆಲ್ಲ ಅವರೇ ಬೀಸ್ಕೊಂಡು ಊಟ ಮಾಡ್ತಿದ್ರು ಅಂತ ಹೇಳಿ ಅದನ್ನು ನೆನಪಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಪದ್ಧತಿಗಳು. ಮತ್ತು ಯಾರಾದರೂ ಹುಡುಗ ಅಪ್ಪ ಅಮ್ಮಗೆ ಬಟ್ಟೆ ಕೊಡಬೇಕು ಅನ್ನೋದಿತ್ತು ಅಂದರೆ ಕೆಲವರು ಮದುವೆ ದಿನ ಕೊಡ್ತಾರೆ, ಇನ್ನು ಕೆಲವರು ದೇವ್ರ ಕಾರ್ಯ ದಿನನೂ ಕೂಡ ಕೊಡೋ ಪದ್ಧತಿ ಇದೆ.
ಸೊ ಇಲ್ಲಿ ಒಂದು ಬ್ಯಾಚ್ ಬ್ಯಾಚ್ ವೈಸ್ ಎಲ್ಲ ಕುಟ್ಬಿಟ್ಟು ಫೋಟೋ ತೆಗೆಸ್ಕೊಳ್ತಾ ಇದ್ರು. ಅದಾದ ನಂತರ ಹಾಲುಕ್ಸುವ ಒಂದು ಕಾರ್ಯಕ್ರಮ ಇದು ಕಂಪಲ್ಸರಿಯಾಗಿ ಮಾಡ್ತಾರೆ. ನಿಮ್ಮ ಸೈಡು ಕೂಡ ಇದೇ ರೀತಿಯಾಗಿ ಮಾಡ್ತಾಯಿದ್ರೆ ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಸೊ ಮಧು ಕೈಯಿಂದನೇ ಎಲ್ಲ ಪೂಜೆಗಳನ್ನು ಆಲ್ಮೋಸ್ಟ್ ಮಾಡಿಸಿದ್ರು. ಹುಡುಗನಿಗೆ ಚಿಕ್ಕಪ್ಪನ ಮಗಳು ಇವಳು. ಅಂದರೆ ಒಲೆ ಪೂಜೆ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಪೂಜೆಗಳನ್ನು ಕೂಡ ಕಂಪಲ್ಸರಿ ಮಾಡಿಸ್ತಾರೆ ನಮ್ಮ ಸೈಡು. ಫೈನಲ್ ಆಗಿ ಒಲೆ ಪೂಜೆ ಮಾಡಿಸ್ಬಿಟ್ಟು ಹಾಲು ಉಕ್ಸುವಂಥದ್ದು. ಸೊ ಈ ಹಾಲು ಉಕ್ಸಿದ ನಂತರ ಕೂಡ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಸಕ್ಕರೆ ಹಾಕಿ ಎಲ್ರಿಗೂ ಆ ಹಾಲು ಸಕ್ಕರೆ ಅಂತ ಹೇಳಿ ಕೊಡ್ತಾರೆ. ಇದು ಒಂದು ಒಳಗಿನ ಪೂಜೆ ಎಲ್ಲ ಮುಗೀತು. ಈ ಒಂದು ಪೂಜೆ ಸಂಪ್ರದಾಯಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. Thank you for watching. Next ವೀಡಿಯೋದಲ್ಲಿ ನಾನು ಬೀಸುವ ಕಲ್ ಪೂಜೆ, ಹಾಗೆಯೇ ಶಾವಿಗೆ ಮಣೆ ಪೂಜೆ ಮತ್ತು ಅರಶಿನ ಶಾಸ್ತ್ರದ ವಿಡಿಯೋನ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.